Hi friends, good morning. So welcome to my channel. ಇವತ್ತು ನೋಡ್ಬೋದು, ಮಾರ್ನಿಂಗ್ ಮಾರ್ನಿಂಗ್ ಅಥರ್ವನ್ನ ಸ್ಕೂಲಿಗೆ ಕಳಿಸಿ, ಅವ್ನು ಸ್ಕೂಲಿಗೆ ಹೋದ್ಮೇಲೆ ನಾನು ಬಿಟ್ಬಿಟ್ಟು ಬಂದೆ. ಬಿಟ್ಟು ಬಂದಮೇಲೆ ನಂದೇನು ರುಟೀನ್ ಇರುತ್ತೆ ಅಂತೇಳಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಇವತ್ತಿನ ದಿನ ಹೆಂಗಾಗುತ್ತೆ ಅಂತೇಳಿ ನೋಡ್ಕೊಂಬಿಟ್ಟು ಬರೋಣ ಬನ್ನಿ. ಆ್ಯಂಡ್ ಇಲ್ಲಿ ಎಲ್ಲ ಬಟ್ಟೆ ಇತ್ತು. ಸೊ ಇದು ವಾಷಿಂಗ್ ಮಿಷಿನಿಂದ ಒಗ್ದಿದ್ದು, ಹಿಂಡಾಕಿದ್ದೆ. ಸೊ ಕವರ್ಸ್ ಎಲ್ಲ ಒಂದು ಸ್ವಲ್ಪ ಬಿಸಿಲು ಬಂದಂಗೆ ಆಗಿತ್ತು ಇವತ್ತು, ಅದಕ್ಕೋಸ್ಕರನೇ ಇವತ್ತು ಹಾಕೋಣ ಅಂತ ಹಾಕಿದ್ದೆ. ಆ್ಯಂಡ್ ಇನ್ನೂ ಇಲ್ಲೊಂದು ಸ್ವಲ್ಪ ಕ್ಲೀನ್ ಮಾಡಬೇಕು. ಇಷ್ಟು ಬಟ್ಟೆ ಇದ್ದಾವೆ, ಬೇಗ ಬೇಗ ಆರಾಕಿ ಮತ್ತೆ ಸಿಗ್ತೀನಿ. ಓ, ಇವಾಗ ಎಷ್ಟೋ ತನಕ ಮಲಗಿದ್ರು, ಸೊ ಇವಾಗ ಎದ್ರು. ಅದಕ್ಕೆ ಇದನ್ನೊಂದು ಕ್ಲೀನ್ ಮಾಡಿಕೊಂಡು ಬೆಡ್ಶೀಟೆಲ್ಲ ಚೇಂಜ್ ಮಾಡಬೇಕು. ಚೇಂಜ್ ಮಾಡಿ ಆ ಬಟ್ಟೆ ಅದನ್ನು ತಗೊಂಡೋಗಿ ಆಚೆ ಹಾಕ್ಕೊಂಡು ಫೋಲ್ಡ್ ಮಾಡಬೇಕು. ಓಕೆ, ಸೊ ಇದನ್ನು ಫೋಲ್ಡ್ ಮಾಡಿ ತಿರ್ಗಾ ಸಿಗ್ತೀನಿ. ಸೊ ಇವಾಗ ಅದು ಒಂಚೂರು ಕ್ಲೀನ್ ಮಾಡಬೇಕಿತ್ತು. ಅವ್ರಿಗೆ ಟಿಫಿನ್ನು ಅಂತಂದಿದ್ದಕ್ಕೆ ಇವಾಗ ಟಿಫಿನ್ ಹಾಕ್ಕೊಟ್ಬಿಡೋಣ. ಇವಾಗ ಟೈಮ್ ಬಂದು 10:15. ಸೊ ಇವಾಗ ಬೇಗ ಬೇಗ ಟಿಫಿನ್ ಹಾಕ್ಕೊಟ್ಟು ತಿರ್ಗಾ ಕ್ಲೀನ್ ಮಾಡೋಣ. ಇಲ್ಲಿ <coughs> ಸಾರಿ, ಆಲೂ ಪರೋಟ ರೆಡಿ ಆಯಿತು, ಆಗ ಕೊಟ್ಬಿಡೋಣ. ಆ್ಯಂಡ್ ಟೈಮ್ ಇವಾಗ ಬಂದು 10:30 AM. So ಇಲ್ಲಿ ಏನು ಪ್ರಾಬ್ಲಮ್ ಅಂದರೆ ಇಷ್ಟೇ ಇಷ್ಟು ಜಾಗ ಇರೋದು ಹೋಗೋಕ್ಕೆ ಬರೋಕ್ಕೆ. ಸೊ ಹಂಗಾಗಿ ಇಲ್ಲೊಂದು ಸ್ವಲ್ಪ ಕಷ್ಟ. ಆ್ಯಂಡ್ ಅದೆಲ್ಲ ಕ್ಲೀನ್ ಮಾಡಿದೆ ನಿನ್ನೆ, ಇವತ್ತು ಇದು ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಬಟ್ ಇಲ್ಲಿ ಜಾಗ ಇಲ್ದಿದ್ದಕ್ಕೆ ಓಡಾಡೋದು ಬರೋದು ಒಂದು ಸ್ವಲ್ಪ ಕಷ್ಟ. ಬೇಗ ಬೇಗ ಇದಿಷ್ಟು ಕ್ಲೀನ್ ಮಾಡಿಕೊಂಡು ಸಿಗ್ತೀನಿ. ಇದೆಲ್ಲ ಕ್ಲೀನ್ ಮಾಡಾಯಿತು, ಒಂದು ಟ್ರಿಪ್ಪು ಹಿಂಡಕ್ಕೆ ಹಾಕೊಂಡೆ. ಆ್ಯಂಡ್ ಇವಾಗ ಟೈಮ್ ಬಂದು 10:45. ಸೊ ಇವಾಗ ಬಟ್ಟೆಗಳನ್ನ ಮಡ್ಚ್ಕೊಳ್ಳೋಣ, ಇದನ್ನೆಲ್ಲ ಹಿಂಡಕ್ಕೆ ತಗೊಂಡು ಹೋಗೋಣ ಹೊರಗೆ. ಇವಾಗ ಇಷ್ಟು ಬಟ್ಟೆನೂ ಮಡಚಿ ಆಯಿತು. ಇಲ್ಲಿ ಸ್ವಲ್ಪ ಐರನ್ನಿಗೆ ಇಟ್ಕೊಂಡಿದ್ದೀನಿ, ಐರನ್ ಮಾಡಬೇಕು. ನೀವಿಷ್ಟನ್ನು ಇವಾಗ ಅಲ್ಲಿ ಶಿಫ್ಟ್ ಮಾಡಬೇಕು. ಇವಾಗ ಎಲ್ಲ ಸೋಫಾ ಕವರ್ಸ್ ಎಲ್ಲ ಚೇಂಜ್ ಮಾಡಿದೆ. ಆ್ಯಂಡ್ ಇವಾಗ ಟೈಮ್ ಬಂದು ಎಕ್ಸಾಕ್ಟ್ಲಿ 12 ಓ ಕ್ಲಾಕ್. ಇವಾಗ ಒಂಚೂರು ಕಸ ಗುಡಿಸ್ಕೊಂಡ್ರೆ ಆಯಿತು. ಇವಾಗ ಕಸ ಗುಡಿಸ್ಬಿಡೋಣ ಬೇಗ ಬೇಗ.
ಅಥರ್ವ್ಗೆ ಇಲ್ಲಿ ಅನ್ನ ಆಯಿತು. ಆ್ಯಂಡ್ ಮನೆ ಕೂಡ ಕಸ ಗುಡಿಸಿ ಕ್ಲೀನ್ ಮಾಡಿದೆ. ಆ್ಯಂಡ್ ಟೈಮ್ ಇಷ್ಟ ಆಯ್ತಾಗಲೇ, ಒಂದು ನಿಮಿಷ ಕುತ್ಕೊಂಡಿಲ್ಲ ಇನ್ನೂ ನಾನು. ಆ್ಯಂಡ್ ಆಚೆ ಕಡೆ ಎಲ್ಲ ಕ್ಲೀನ್ ಆಯಿತು. ಅದು ಬಟ್ಟೆ ವಾಶ್ ಮಾಡೋಕೆ ಹಾಕೋದು, ಅದು ಒಂದು ಹಾಕಬೇಕು. ಇವಾಗ ನಾನು ಸ್ನಾನಕ್ಕೆ ಅಂತ ಬಟ್ಟೆ ಇಟ್ಕೊಂಡಿದ್ದೀನಿ. ಬೇಗ ಸ್ನಾನ ಮಾಡಿಕೊಂಡು ಬರೋಣ. ನಮ್ಮ ಅತ್ತರ ಸ್ಕೂಲಿಂದ ಬಂದ, ಅನ್ನಕ್ಕೆ ಇಟ್ಟಿದ್ನಲ್ಲ, ಅದಕ್ಕೇ ಲೆಮನ್ ರೈಸ್ ಮಾಡಿ ಕೊಟ್ಟಿದ್ದೀನಿ. ಅಮ್ಮ, ಕರೆಕ್ಟಾಗಿ ಕುತ್ಕೋ. Sit properly, sit properly. ತಿನ್ನು ಬೇಗ ಬೇಗ. ಸೊ ಇವಾಗ ಊಟ ಮಾಡಿ ಮಲ್ಕೊಂಬಿಡ್ತೀನಿ ನಾನು ಒಂದು ಸ್ವಲ್ಪ ಹೊತ್ತು. ಓಕೆ, ಸೊ ಸಿಂಕ್ ಎಲ್ಲ ಕ್ಲೀನಾಗಿ ಅಡುಗೆ ಮನೆ ಎಲ್ಲ ಒಂದು ರೌಂಡು ಕ್ಲೀನ್ ಮಾಡ್ಕೊಂಡು ಬಂದೆ. ನಿಮಗೆ ತೋರಿಸ್ತೀನಿ. All set clean. ಇದನ್ನೆಲ್ಲ ಕ್ಲೀನ್ ಮಾಡಿದ್ದೆಲ್ಲ ತೆಗ್ದಾಕಿದ್ದೇನೆ. ಇವಾಗ ಬರ್ತೀನಿ ಈಗ ಅವನಿಗೆ. ಆಲ್ಮೋಸ್ಟ್ ಕ್ಲೀನ್ ಆಯಿತು. ಓಕೆ, ಸೊ ಇವಾಗ ನಾವು ಅಥರ್ವಂದ ಶೂಸ್ ತಗೊಂಡ್ಬಿಟ್ಟು ಬರೋಣ ಅಂತ ಹೋಗ್ತಿದ್ವಿ. ಇವಾಗ ಟೈಮ್ ಬಂದು 5:15 ಏನೋ ಆಗಿರ್ಬೇಕಷ್ಟೇ. ಸೊ ಬಟ್ ಮೋಡ ತೋರಿಸ್ತೀನಿ ನಿಮಗೆ. ಸೀರಿಯಸ್ಲಿ ಸಿಕ್ಕಾಪಟ್ಟೆ ಮೋಡ ಆಗತ್ತೆ. ಸೊ ಅದಕ್ಕೆ ಬೇಗ ಹೋಗಿ ಬೇಗ ಬರೋಣ ಅಂತ ಹೋಗ್ತಿದ್ದೀವಿ. ಅಲ್ಲಿಗೆ ಹೋಗಿ ತೋರಿಸ್ತೀನಿ ನಿಮಗೆಲ್ಲ. ಆ್ಯಂಡ್ ಇಲ್ಲಿ ಅಥರ್ವನ್ ಶೂಸ್ ತಗೊಳ್ಳೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ಸೊ ನೋಡೋಣ, ಒಂದು ಪರ್ಟಿಕ್ಯುಲರ್ ಆಗಿ ಬ್ಲ್ಯಾಕ್ ಶೂಸ್ ಅಂತ ಇದ್ದಾವೆ, ಬ್ಲ್ಯಾಕ್ ಶೂಸು ವೈಟ್ ಸಾಕ್ಸು ಅಂತ ನೋಡೋಣ. Push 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 push.
End of week, end of Week ಅಂತ, ವೀಕೆಂಡ್ ಆಫರ್ ಅಂತ.
ಕಾಲಿಡು. ಕುತ್ಕೊ ಇಲ್ಲಿ, ಇಲ್ಲಿ ಕುತ್ ಇಡು ಕಾಲ್ನ ಒಂದು ನಿಮಿಷ, ಸೈಜ್ ನೋಡೋಣ.
ಎಲ್ಲ 20%.
ಇಡು ಕಾಲಿಡು.
40%, 50% ಇರುತ್ತಲ್ಲ, ಎಲ್ಲ 70%.
ಇಲ್ಲಿ ಕೆಳಗಡೆ ಮುಟ್ಸಮ್ಮ ಒಂಚೂರು, ಹಿಡ್ಕೊಳ್ರಿ ಇವನ್ನ.
ಮೆಸೇಜ್ ಬರ್ತಲ್ಲ ಸರ್.
ಕಾಲ್ ಕೆಳಗ್ ಮಾಡು.
ಅನ್ಸದಲ್ವಾ? ಕೊಡ್ತೀನಿ.
9 ಸಾಕು ಕೊಡಿ.
ಓಕೆನಾ? ಇಲ್ಲಿ ಇಲ್ಲಿ ಕೆಳಗೆ ಇಲ್ಲ, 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 ಇಲ್ಲ.
ಒಂದು ವರ್ಷ ಬರುತ್ತೆ.
ಫೈನಲಿ ಇಲ್ಲಿ ಬಿಲ್ ಮಾಡಿಸ್ಕೊಂಡು ಬಿದ್ದು ಹತ್ತು ಬಿದ್ದು ಹತ್ತು. ಏನಮ್ಮ ಎಲ್ಲಬ್ಬು ಆಯ್ತಮ್ಮ? ಎಲ್ಲಬ್ಬು ಆಯ್ತು. ಫೈನಲಿ ತಗೊಂಡಾಯ್ತು. ಇಲ್ಲಿದೆ ಶೂಸ್. ಒನ್ ಮಾಡಮ್ಮ, ಒನ್ನು ಒನ್ ಅಷ್ಟೇ. ಇವಾಗ ಟೈಮ್ ಬಂದು 7:30 ಆ್ಯಂಡ್ ಅಥರ್ವ್ಗೆ ಹೋಮ್ವರ್ಕ್ ಮಾಡಿಸ್ತಾ ಕುಂದ್ರಿಸಿದ್ದೀನಿ. ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಅಥರ್ವ್ದು ಹೋಮ್ವರ್ಕ್ ನಡೀದತ್ತೆ ಇಲ್ಲಿ. Colour the fish.
ಮತ್ತೆ
ಇಲ್ಲ ನೋಡಿ, ಇನ್ನೂ ಆಯ್ತು ಹಂಗೆ.
ತಿನ್ನ ತಿನ್ನ ತಿನ್ನ.
ಇಲ್ಲಿ ಕೆಳಗೆ ಇಲ್ಲಿ ನಿಂತ್ಕೊ.
ಇಲ್ಲ.
ಇಲ್ಲಿ ನಿಂತ್ಕೊಂಡು ಹೇಳು, ಕೇಳಿಸುತ್ತೆ ಅದಕ್ಕೆ.
ತಿನ್ನೋದು. ಅದು ಅದು ಅದೇನು ತಿನ್ನೋದು.
ಏನ್ ಮಾಡ್ತಿದ್ದೆ ನೀನೀಗ ಇಷ್ಟೊತ್ತಲ್ಲಿ?
ಬ್ರೆಡ್ ತಿನ್ಸ್ತಾ, ಅದಕ್ಕೆ ಬಿಸ್ಕೆಟ್ ತಿನ್ಸ್ತಾ, ಅದಕ್ಕೆ ಅದು.
ಬ್ರೆಡ್ ಬಿಸ್ಕೆಟಾ? ಈ ಕಡೆ ನೋಡಿ ಹೇಳು ಒಂಚೂರು.
ಅದಕ್ಕೆ ಬ್ರೆಡ್, ಅದಕ್ಕೆ ಬ್ರೆಡ್, ಅದಕ್ಕೆ ಬಿಸ್ಕೆಟ್.
ಇದಕ್ಕೆ ಬ್ರೆಡ್ಡು. ಇನ್ನೇ ಅದು ಅದಕ್ಕೆ ಅಲ್ಲಿ ಹೋಗ್ಬಿಡ್ತದ ಆಗ್ಲೇ. ಅಮ್ಮು ಅಲ್ಲಿ ಹೋಗತ್ ನೋಡು, ಅಲ್ಲಿ ಇರು. ಅದಕ್ಕೆ ಬಿಸ್ಕೆಟು.
ನೀ ಇವಾಗ ಅದಕ್ಕೆ ಏನು ಹಾಕ್ತೀನಿ?
ಆಯ್ತಲ್ಲ, ಎರಡು ಬೊಬ್ಬ ಹೋಯ್ತು.
ಇಲ್ಲ, ಇನ್ನೂ ಸ್ವಲ್ಪ ಐತೆ.
ಇನ್ನೇನ್ ಹಾಕ್ತೀಯಾ? ನಡಿಯಮ್ಮ, ಒಳಗೋಗೋಣ, ಟೈಮ್ ಆಗತ್ತೆ, 10:30. ಮೋಡ ಮಾತ್ರ ಸಖತ್ತಾಗತ್ತೆ. ಮಳೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಮೋಡ ನೋಡಿ ಹೆಂಗಾಗತ್ತೆ. ಬೋಬೋ ಇಲ್ಲೇ ಅಡ್ಡಾಡ್ತಾ ಐತೆ. ನಮ್ಮ ಅತ್ತಾರ ಒಂದು ಬೋಬೋ ಇದು. ಇಷ್ಟೋ ತನಕ ಇದಕ್ಕೆ ಬಂದು ತಿನ್ಸ್ದ.
ಇದು
ಹಾಂ.
ಬಿಸ್ಕೆಟ್ ಇದೆ.
ಅಯ್ಯೋ, ಇಳಿ ಕೆಳಗಿಳಿ. ಅಮ್ಮ, ನಡಿಯಪ್ಪ ಒಳಗೆ. Hi friends, good evening. So ಇದು ಬಂದು ಥರ್ಸ್ಡೇ ವ್ಲಾಗ್. ಸೊ ನಾನು ಥರ್ಸ್ಡೇ ಅವತ್ತಿನ ದಿನ ರಾಘವೇಂದ್ರ ಸ್ವಾಮಿ ಆರಾಧನೆ ಇತ್ತು. ಸೊ 363ನೇ ಆರಾಧನೆ ಇದು. ಸೊ ಹಾಗಾಗಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಮಠಕ್ಕೆ ಹೊರಟ್ವಿ. ತುಂಬ ರಶ್ ಇತ್ತು, ಬಟ್ ಆದ್ರೂ ದರ್ಶನ ತಗೊಳ್ಳೇಬೇಕು ಅಂತ ಅಂದ್ಕೊಂಡು ದರ್ಶನಕ್ಕೆ ಅಂತ ನಿಂತ್ಕೊಂಡು ಫೈನಲಿ ದರ್ಶನ ತಗೊಂಡ್ವಿ. ದೇವ್ರದ್ದು ದರ್ಶನ ತಗೊಂಡ್ಮೇಲೆ ಪ್ರಸಾದ ಮಾಡ್ಕೊಂಡು ಹೊರಟಿಲ್ಲ ಅಂದರೆ ಸಮಾಧಾನ ಇರಲ್ಲ. ಸೊ ಪ್ರಸಾದಕ್ಕೂ ಒಂದು ಫುಲ್ ದೊಡ್ಡದು ಕ್ಯೂ ಇತ್ತು, ಬಟ್ ಆದರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ಒಂದೇ ಪ್ಲೇಟ್ ಸಿಕ್ಕಿದ್ದು. ಆ ಒಂದು ಪ್ಲೇಟೇ ಪ್ರಸಾದ ಮೂರು ಜನ ಹಂಚ್ಕೊಂಡ್ಬಿಟ್ಟು ತಿಂದ್ವಿ. ಪ್ರಸಾದಕ್ಕೆ ಮೊಸರನ್ನ ಮತ್ತು ಕಾಬೂಲ್ ಕಡಲೆದು ಉಸ್ಲಿ ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ತಿನ್ಕೊಂಡು ಹೆಂಗೂ ಥರ್ಸ್ಡೇ ಐತೆ, ಸಾಯಿಬಾಬಾ ದೇವಸ್ಥಾನಕ್ಕೆ ಒಂದು ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಸಾಯಿಬಾಬಾ ದೇವಸ್ಥಾನ ಕೂಡ ಹೊರಟ್ವಿ. ಸಾಯಿಬಾಬಾ ದೇವಸ್ಥಾನದಲ್ಲಿ ಚೆನ್ನಾಗಿ ನೆಮ್ಮದಿಯಾಗಿ ಕೂತ್ಕೊಂಡು ಸಾಯಿಬಾಬನ ಹತ್ರ ನಮ್ಮ ಬೇಡಿಕೆಗಳೆಲ್ಲ ಬೇಡ್ಕೊಂಡು ಅಲ್ಲಿಂದ ಆಮೇಲೆ ಅಲ್ಲಿ ಹಂಗೆ ಪ್ರಸಾದ ಕೂಡ ಕೊಡ್ತಿದ್ರು. ಸೊ ಅಲ್ಲಿ ನಮ್ಮದು ರಾತ್ರಿ ಊಟನೇ ಮಾಡ್ಕೊಂಬಿಟ್ವಿ. ಊಟ ಮಾಡಿಕೊಂಡು ಪ್ರಸಾದದ್ದೇ ಊಟ ಆಯಿತು. ಸೊ ಅದಾದಮೇಲೆ ಮನೆಗೆ ಹೊರಡಬೇಕಿತ್ತು. ಬಟ್ ನನಗೆ ನೆಕ್ಸ್ಟ್ ಡೇ ಫ್ರೈಡೇ ಆಗಿರೋದ್ರಿಂದ ಶ್ರಾವಣದ ಲಾಸ್ಟ್ ಫ್ರೈಡೇ ಆಗಿತ್ತು. ಸೊ ಹಾಗಾಗಿ ನನ್ನ ಮನೇಲಿ ಹೂವು ಮತ್ತು ಎಲೆ ಇರಲಿಲ್ಲ ವೀಳ್ಯದೆಲೆ ಕಳ್ಸೋಕ್ಕೆ ಅಂತ. ಸೊ ಹಾಗಾಗಿ ಮತ್ತೆ ಅಲ್ಲೇ ಎದುರುಗಡೆ ಹೋಗಿ ಎಲೆ ಹೂವು ಎಲ್ಲ ತೊಗೊಂಬಿಟ್ಟು ತಿರ್ಗಾ ಅಲ್ಲಿಂದ ಮನೆಗೆ ಹೋದ್ವಿ. ಮನೆಯಲ್ಲಿ ತುಂಬ ಕೆಲಸ ಇತ್ತು ನನಗೆ. ಫಸ್ಟು ಏನು ಅಂತಂದರೆ ಫ್ರೈಡೇದು ಶುಕ್ರಗೌರಿದು ನಾನು ಕಳಸ ಎಲ್ಲ ಇದು ಹೂಡ್ಬೇಕಿತ್ತು. ಸೊ ಹಂಗಾಗಿ ತಿರ್ಗಾ ಸ್ನಾನ ಮಾಡಿಕೊಂಡು ಕಳಸ ಗಿಳ್ಸ ಎಲ್ಲ ರೆಡಿ ಮಾಡಿಕೊಂಡು ನಾನು ರೆಡಿ ಮಾಡ್ಕೊಂಡು ಇಟ್ಟೆ ಎಲ್ಲದನ್ನು. ಆ್ಯಂಡ್ ಬಂದರೆ ಸಾಯಿಬಾಬಾ ದೇವಸ್ಥಾನದಲ್ಲಿ ಪ್ರಸಾದಕ್ಕೆ ಅಂತೇಳ್ಬಿಟ್ಟು ಅನ್ನ, ಸಿಹಿ ಅನ್ನ ಕೊಟ್ಟಿದ್ದರು, ಅದ್ರ ಜೊತೆಗೆ ಪಲಾವ್ ಕೊಟ್ಟಿದ್ದರು. ತುಂಬ ಟೇಸ್ಟ್ ಆಗಿತ್ತು. ಎಷ್ಟು ಟೇಸ್ಟ್ ಆಗಿತ್ತು ಅಂತ ಅಂದರೆ, ಪ್ರಸಾದ ಹಂಗೆ ಅಲ್ವಾ, ತುಂಬ ಟೇಸ್ಟ್ ಆಗಿರ್ತತೆ. ಸೊ ಅದು ಅಷ್ಟೇ ಚೆನ್ನಾಗಿತ್ತು. ಅದಾದಮೇಲೆ ಜೊತೆ ಜೊತೆಗೆ ಅಥರ್ದು ಹೋಮ್ವರ್ಕ್ ಬೇರೆ ಇತ್ತು. ಮನೆಗೆ ಬಂದಮೇಲೆ ಹೋಮ್ವರ್ಕ್ ಎಲ್ಲ ಮಾಡಿಸಿ ಅವನಿಗೆ ಒಂದು ಸೈಡ್ ಹೋಮ್ವರ್ಕ್ ಮಾಡಿಸ್ತಿದ್ದೆ, ಇನ್ನೊಂದು ಸೈಡು ನಾನು ದೇವ್ರಿಗೆ ಅಂತೇಳಿ ಸೀರೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಕಳಸ ಆಗಲೇ ಊರಿದ್ದೆ, ಸೊ ಅದಕ್ಕೆ ಸೀರೆ ಉಡಿಸ್ಬೇಕಿತ್ತು. ಆ್ಯಂಡ್ ಇದಾಗಿತ್ತು ನಂದು ಇವತ್ತಿನ vlog. So thanks for watching, bye bye.